ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ bhoomika ಅವರು jaidev ಬಗ್ಗೆ ಸಾಕ್ಷಿನ ಕಲೆಕ್ಟ್ ಮಾಡೋದಕ್ಕೆ ಕೆಂಚನ ಮೀಟ್ ಮಾಡಬೇಕು ಅಂತ anand ಅವ್ರಿಗೆ ಹೇಳ್ತಾರೆ. ಆಗ anand ಅವರು ಏನಕ್ಕೆ ಇಷ್ಟು ದಿನ ಈ ಸೀನಲ್ಲಿ kench ಇರಲೇ ಇಲ್ಲ, ಇವಾಗ ನೋಡಿದ್ರೆ ಕೆಂಚನ ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ bhoomika ಅವರು ನಾನು ಮತ್ತೆ goutham ಅವರು ಚಿಕ್ಕಮಂಗ್ಳೂರಿಗೆ ಹೋದಾಗ ಕಿಡ್ನಾಪ್ ಮಾಡ್ಸೋಕೆ ಕೇಳಿದ್ದು jaidev. jaidev ಹೇಳಿರೋ ಹಾಗೇನೆ kench ನನಗೆ ಕಿಡ್ನಾಪ್ ಮಾಡ್ದ. ಆ ವಿಷಯನ goutham ಅವ್ರಿಗೆ ಕೆಂಚನ್ ಮುಖಾಂತರ ಹೇಳಿಸ್ಬೇಕು ಅಂತ ನಾನು ತುಂಬಾನೇ ಪ್ರಯತ್ನ ಪಟ್ಟೆ. ಹಾಗಂತ goutham ಅವ್ರನ್ನ ಕರ್ಕೊಂಡೋದೆ. ಆಗ ಕೆಂಚನು ಕೂಡ ಬಂದಿದ್ರು. ಬಟ್ goutham ಅವ್ರಿಗೆ ಅವನಿಂದ ಹೇಳ್ಸೋದಕ್ಕೆ ಆಗ್ಲಿಲ್ಲ. ಏನೋ ಮಿಸ್ ಆಯ್ತು ಅಂತ ನಾನು ಅನ್ಕೊಂಡ್ರೆ ಅದನ್ನ ಮಿಸ್ ಮಾಡಿದ್ದು jaidev ಅವರು. ಆಗ kench ನನಗೆ ಹೇಳಿದ್ರು ಜೈದೇವ್ಗೆ ಸಂಬಂಧಪಟ್ಟ ಸಾಕ್ಷಿ ಇದೆ ಅಂತ ಹೇಳಿದ್ರು. ಅದಕ್ಕೆ ಕೆಂಚನ ಹತ್ರ ಹೋದ್ರೆ ಆ ಸಾಕ್ಷಿ ನಮ್ಗೆ ಸಿಗುತ್ತೆ. ಆಗ jaidev ಬಗ್ಗೆ ಸಾಕ್ಷಿ ಸಮೇತ ನಾವು goutham ಅವ್ರ ಮುಂದೆ ಹೇಳ್ಬೋದು anand ಅಂತ ಹೇಳ್ತಾರೆ. ಆಗ anand ಅವರು ಏನದ್ಕೆ ಹೇಳ್ತಾ ಇದ್ದೀರಾ, ಎಲ್ಲ ಮನೆ ಹಾಳು ಕೆಲ್ಸಕ್ಕೆ ಈ ಜೈದೇವೇ ಕಾರಣ ಅಂತ ಆಯ್ತು ಅಂತ ಹೇಳ್ತಾರೆ. ಆಗ bhoomika ಅವರು ಹೌದು anand ಅವರೇ, ನಾವು ಲೊಕೇಶನ್ ಬಂದ ತಕ್ಷಣ ಹೊರಡೋಣ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಲೊಕೇಶನ್ ಬರುತ್ತೆ. ಆಗ anand ಮತ್ತೆ bhoomika ಅವರು ಕೆಂಚನ ಮೀಟ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಈ ಕಡೆ malli jaidev ಅವ್ರನ್ನ ವಿಚಾರಿಸ್ಕೊಳ್ತಾ ಇರ್ತಾರೆ. ಅಲ್ಲ ರೀ, ನಿಮ್ಗೆ ನಮ್ಮ ಮಗು ಸತ್ತೋಯ್ತಲ್ಲ, ಅದಕ್ಕೆ ಶಾನೆ ಬೇಜಾರಾಗಿರ್ಬೇಕಲ್ವಾ ಅಂತ ಕೇಳ್ತಾರೆ. ಆಗ jaidev ಅವರು ಏನ್ ಮಾತು ಅಂತ ಕೇಳ್ತಾ ಇದೀಯಾ malli, ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ, ಆ ವಿಷಯನ ಕೇಳಿ ಎಲ್ಲಿದ್ದೀನಿ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನನಗೇನೆ ಗೊತ್ತಾಗ್ಲಿಲ್ಲ ಗೊತ್ತಾ malli, ನನಗೆ ಸಿಡ್ಲು ಹೊಡೆದಂಗಾಯ್ತು ಗೊತ್ತಾ malli. ಒಂದ್ ಕಡೆ ಪ್ರಜ್ಞೆ ಇಲ್ಲದೆ ನೀನು ಬೆಡ್ ಮೇಲೆ ಮಲಗಿದ್ಯಾ, ಇನ್ನೊಂದ್ ಕಡೆ ನಮ್ಮ ಮಗು malli, ನಾನು ಮತ್ತೆ ನೀನು ಎಷ್ಟೆಲ್ಲ ಆಸೆ ಕನಸುಗಳನ್ನ ಮಗು ಬಗ್ಗೆ ಕಟ್ಕೊಂಡಿದ್ವಿ malli, ಆ ಮಗು ತೀರೋಯ್ತು ಅನ್ನೋ ಸುದ್ದಿ. ಈ ಎರಡು ವಿಷಯಗಳನ್ನ ಕೇಳಿ ನನಗಂತೂ ಯಾಕಾದ್ರೂ ಬದುಕಬೇಕೋ ಬದುಕಲೇಬಾರ್ದು ಅಂತ ಅನ್ಸೋಗ್ಬಿಡ್ತು malli. ಆದ್ರೆ ನಾನು ಕೂತ್ಕೊಂಡು ಯೋಚನೆ ಮಾಡಿದಾಗ ಬದುಕಬೇಕು ಅಂತ ಅನ್ನಿಸ್ತು malli. ಅದಕ್ಕೆ ಕಾರಣ ಯಾರು ಗೊತ್ತಾ malli, ನೀನು malli, ನನಗೆ ನೀನೇ ಎಲ್ಲ malli ಅಂತ ಹೇಳ್ತಾರೆ. ಅದನ್ನ ಕೇಳಿ ಮಲ್ಲಿಗೆ ಕೋಪ ಬರುತ್ತೆ. ಹಾಗಾದ್ರೆ ದಿಯಾ ಅಂತ ಕೇಳ್ತಾರೆ. ಅದನ್ನ ಕೇಳಿ ಜೈದೇವ್ಗಂತೂ ಶಾಕ್ ಆಗುತ್ತೆ. ಆಗ jaidev ಅವರು malli ಏನ್ ಹೇಳ್ತಾ ಇದೀಯಾ ದಿಯಾನ ಅಂತ ಹೇಳ್ತಾರೆ. ಆಗ ಮಲ್ಲಿಗೆ ತುಂಬಾನೇ ಕೋಪ ಬರುತ್ತೆ. ಸಾಕು ನಿಲ್ಲಿಸ್ರಿ ನಿಮ್ ನಾಟಕನ, ನೀವು ಬಿಡೋ ರೀಲೆಲ್ಲ ಸುತ್ಕೊಳ್ಳೋದಕ್ಕೆ ನಾನೇನು ಹಳೆ malli ಅಲ್ಲ ಅಂತ ಹೇಳ್ತಾರೆ. ಆಗ jaidev ಅವ್ರಿಗೆ ತುಂಬಾನೇ ದಿಗ್ಲಾಗ್ತಾ ಇರುತ್ತೆ. malli ಏನ್ ಹೇಳ್ತಾ ಇದೀಯಾ, ನನ್ಗೇನು ಅರ್ಥ ಆಗ್ತಾ ಇಲ್ಲ, ನಾನೇನು ಮಾಡಿಲ್ಲ malli ಅಂತ ಹೇಳ್ತಾರೆ. ಆಗ malli ನನಗೆ ಬುದ್ಧಿ ಬಂದೈತೆ ರೀ, ನನಗೆ ಜ್ಞಾನೋದಯ ಆಗೈತೆ, ನಿಮ್ಮ ನಾಟಕ ಬಣ್ಮಣ್ಣದ ಮಾತುಗಳು ಇನ್ನು ಮುಂದೆ ನಡೆಯಕ್ಕಿಲ್ಲ ರೀ ಅಂತ ಹೇಳ್ತಾರೆ. ಆಗ jaidev ಅವರು malli ಏನ್ ಹೇಳ್ತಿದ್ಯಾ ನೀನು ಅಂತ ಕೇಳ್ತಾರೆ. ಆಗ malli ಯಾಕ್ರಿ ಅಷ್ಟೊಂದು ಗಾಬರಿ ಆಗ್ತಾ ಇದ್ದೀರಾ, ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ, ನಾನು ಹಳ್ಳಿ ಹುಡುಗಿ ಅಲ್ವಾ, ಅದಕ್ಕೆ ನಿಮಗೆ ಬೇಡ, ಹೇಗೋ ಗಂಟು ಬಿದ್ಬಿಟ್ಟೆ, ಆ ಗಂಟನ್ನ ನಾಜೂಕಾಗಿ ಬಿಡಿಸ್ಕೊಂಡು ಅವಳನ್ನ ಗಂಟಾಕೋಬೇಕು ಅಂತ ಅನ್ಕೊಂಡಿದ್ದೀರಾ, ಹೆಂಗ್ರಿ ನನ್ನನ್ನು ನಂಬಿಸ್ಬಿಟ್ರಿ ನೀವು, ತಪ್ಪು ನಿಮ್ದಲ್ಲ, ನಾನು ನಿಮ್ಮನ್ನ ಕಣ್ಣು ಮುಚ್ಕೊಂಡು ನಂಬುದ್ನಲ್ಲ, ತಪ್ಪು ನಂದು, ಹೇಳ್ರಿ ನೀವು ಅವಳನ್ನ ಮೀಟ್ ಮಾಡೋಕೆ ತಾನೇ ಹೋಗಿದ್ರಿ ಹೇಳ್ರಿ ಅಂತ ಹೇಳ್ತಾರೆ. ಆಗ ಜೈದೇವ್ಗೆ ಶಾಕ್ ಆಗುತ್ತೆ, ಏನು ಮಾತಾಡದೆ ನಿಂತಿರ್ತಾರೆ. ಆಗ malli ಹೇಳ್ರಿ ಯಾಕೆ ಸುಮ್ಮನೆ ನಿಂತಿದ್ದೀರಾ, ಅವತ್ತು ಅಕ್ಕ ಬಾವ ದಿಯಾ ಮತ್ತೆ ನಿನಗೆ ಏನು ಸಂಬಂಧ ಇಲ್ವಾ ಅಂತ ಕೇಳಿದಾಗ ಏನು ಇಲ್ಲ ಅಂತ ಹೇಳಿದ್ರಿ. ದಿಯಾ ಮತ್ತೆ ನಿಮ್ಮ ಮಧ್ಯೆ ಏನು ಇಲ್ವಾ ಹೇಳ್ರಿ, ಮಾತಾಡ್ರಿ, ಯಾಕೆ ಸುಮ್ಮನೆ ನಿಂತಿದ್ದೀರಾ ಅಂತ ಕೇಳ್ತಾರೆ. ಆಗ jaidev ಅವರು ಏನು ಮಾತಾಡದೆ ಸುಮ್ಮನೆ ಇರೋದಕ್ಕೆ ಆಗ malli ಏನು ಯೋಚನೆ ಮಾಡ್ತಾ ಇದ್ದೀರಿ, ಇವಳಿಗೆ ಇನ್ನು ಹೆಂಗೆ ಟೋಪಿ ಹಾಕ್ಬೇಕು, ಹೆಂಗೆ ಬೆಣ್ಣೆ ಹಚ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅದು ಇನ್ನು ಮುಂದೆ ನಡೆಯೋಕ್ಕಿಲ್ಲ ರೀ ಅಂತ ಹೇಳ್ತಾರೆ. ಆಗ jaidev ಅವರು malli ಏನು ಮಾತಾಡ್ತಾ ಇದೀಯಾ ನೀನು, ಏನಾಗಿದೆ ನಿನಗೆ ಅಂತ ಕೇಳ್ತಾರೆ. ಆಗ malli ನನಗೆ ಬುದ್ಧಿ ಬಂದಿದೆ ರೀ, ಇವಾಗ ಜ್ಞಾನೋದಯ ಆಗಿದೆ, ನನ್ನ ಮೆದುಳು ಇವಾಗ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಅದಕ್ಕೆ ನಿಮಗೆ thanks ಹೇಳಬೇಕು ಕಣ್ರಿ, thanks ಕಣ್ರಿ ಅಂತಾರೆ. ಆಗ malli ಅತಿ ಆಗ್ತಾ ಇರೋದು ನನ್ನ ಮಾತಲ್ಲ ರೀ, ನೀವು ಆಡ್ತಾ ಇರೋ ಆಟಗಳು, ಇನ್ನು ಮುಂದೆ ನಿಮ್ಮ ಆಟಗಳು ಏನು ನಡೆಯೋಕ್ಕಿಲ್ಲ. ಇಷ್ಟು ದಿನ ನೀವೇ ನನ್ನ ದೇವರು, ನೀವೇ ನನ್ನ ಪ್ರಪಂಚ, ನೀವೇ ನನ್ನ ಸರ್ವಸ್ವ ಅಂತ ಅನ್ಕೊಂಡಿದ್ದೆ. ನಿಮ್ಮ ಮಾತನ್ನ ವೇದ ವಾಕ್ಯ ಅಂತ ನಾನು ನಂಬ್ತಾ ಇದ್ದೆ. ನನಗೆ ಮೋಸ ಮಾಡೋದಕ್ಕೆ ಹೆಂಗ್ರಿ ಮನ್ಸು ಬಂತು ನಿಮಗೆ, ಏನ್ರಿ ಕಡಿಮೆ ಆಯಿತು ನನ್ನಲ್ಲಿ? malli malli ಅಂತ ಹತ್ರ ಬಂದಿದ್ದು ನೀವೇ ತಾನೇ. ದಮ್ಮಯ್ಯ ಬೇಡ ಬೇಡ ಅಂತ ಕೈ ಮುಗಿದು ಬೇಡ್ಕೊಂಡ್ರು ನನಗೆ ನೀವೇ ಹತ್ರ ಆದ್ರಿ. ನನ್ನ ಹೊಟ್ಟೆನಲ್ಲಿ ಮಗು ಬೆಳೆಯೋ ಥರನೂ ಮಾಡಿದ್ರಿ. ಇವಾಗ ತಿಂದು ತಿಪ್ಪೆಗೆಸೆಯೋ ಬಾಳೆ ಎಲೆ ಥರ ನನ್ನನ್ನು ಸರಿಸಿ ಅವಳು ಯಾವಳಿಂದೇನೋ ಬಿದ್ದಿದ್ದೀರಾ. ಇನ್ನು ಎಷ್ಟು ಜನ ಹುಡುಗಿರು ನಿಮ್ಮ ಹಿಂದೆ ಇದ್ದಾರೆ, ಹೇಳ್ರಿ ಹೇಳ್ರಿ ಅಂತ jaidev ಕಾಲರ್ ಪಟ್ಟಿನ ಇಟ್ಕೊಂಡು malli ಅವರು ಅಳ್ತಾ ಕೋಪದಲ್ಲಿ ಕೇಳ್ತಾ ಇರ್ತಾರೆ. ಈ ಕಡೆ bhoomika ಮತ್ತೆ anand ಚಿಕ್ಕಮಂಗ್ಳೂರಿಗೆ kench ಇರೋ ಕಡೆ ಜಾಗಕ್ಕೆ ಬರ್ತಾರೆ. ಕೆಂಚನ ನೋಡಿ, kench ನಾವು ನಿಮ್ಮ ಜೊತೆ ಮಾತಾಡ್ಬೇಕಿತ್ತು ಅಂತ ಹೇಳ್ತಾರೆ. bhoomika ಮತ್ತೆ anand ನ ನೋಡಿ kench ಅವರು ಎದುರುಕೊಂಡು ಓಡೋಗ್ತಾ ಇರ್ತಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೆ ಮರದ ಮೇಕೆ ಹತ್ತಿ ಕೂತ್ಕೊಳ್ತಾರೆ. ಆಗ bhoomika ಮತ್ತೆ anand ಇಬ್ರು ಕೂಡ ಅಲ್ಲಿಗೆನೆ ಹೋಗ್ತಾರೆ. ಆಗ bhoomika ಅವರು, kench ಅಲ್ಲೇನ್ ಮಾಡ್ತಾ ಇದ್ದೀರಾ, ಕೆಳಗೆ ಇಳಿರಿ ನೀವು ಅಂತ ಹೇಳ್ತಾರೆ. ಆಗ kench ಅವರು, ನಿಮ್ ಕೈ ಮುಗಿತೀನಿ, ನನ್ನನ್ನ ಬಿಟ್ಬಿಡಿ ಅಂತ ಹೇಳ್ತಾರೆ. ಆಗ anand ಅವರು ಏನ್ ಮಾಡೋದು ಅಂತ ಯೋಚನೆ ಮಾಡಿ ಒಂದ್ ಕಲ್ಲನ್ನ ತಗೊಂಡ್ ಬರ್ತಾರೆ. ಇವಾಗ ಏನಾದ್ರೂ ಇಳಿಲ್ಲ ಅಂತ ಅಂದ್ರೆ ಈ ಕಲ್ ತಗೊಂಡ್ ಬಿಟ್ಟ ಅಂದ್ರೆ ಮಾವಿನಕಾಯಿ ಹುದ್ರದಂಗೆ ಹುದ್ರು ಬಿಡ್ಬೇಕು ಅಂತ ಹೇಳ್ತಾರೆ. ಆ ಭಯಕ್ಕೆ ಆಗ kench ಕೆಳಗಡೆ ಇಳಿತಾರೆ. bhoomika ಅವರು jaidev ಬಗ್ಗೆ ಕೇಳಿರೋ ಸಾಕ್ಷಿನ kench ಅವರು ಕೊಡ್ತಾರೆ. jaidev ಬಗ್ಗೆ ಏನ್ ಸಾಕ್ಷಿ ಇದೆ ಅಂತ bhoomika ಅವರು ಕೇಳಿದ್ರೆ ಆಗ kench ಅವರು ಕಾಲ್ ರೆಕಾರ್ಡಿಂಗ್ ಇದೆ ಮೇಡಮ್ ಅಂತ ಹೇಳಿ ಕೊಡ್ತಾರೆ. ಆಗ ಆ ಕಾಲ್ ರೆಕಾರ್ಡಿಂಗ್ ನ ಆನ್ ಮಾಡ್ತಾರೆ. ಆಗ jaidev ಅವರು, ಏ kench, ನಮ್ಮ ಅಣ್ಣ ಮತ್ತೆ ಅತ್ತಿಗೆ ಇಬ್ರು ಕೂಡ ಚಿಕ್ಕಮಂಗ್ಳೂರಿಗೆ ಬರ್ತಾ ಇದ್ದಾರೆ, ಆ ಭೂಮಿಕನ ಕಿಡ್ನಾಪ್ ಮಾಡು ಅಂತ ಹೇಳಿರ್ತಾರೆ. ಆ ವಿಷಯನ ಕೇಳಿ anandಗೆ ಶಾಕ್ ಆಗುತ್ತೆ. bhoomika ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. jaidev ಬಗ್ಗೆ ಈ ಒಂದು ಸಾಕ್ಷಿ ಭೂಮಿಕಾಗೆ ಸಿಕ್ಕಿದೆ. ಈ ಕಡೆ malli ಅವರು ಜೈದೇವ್ಗೆ ಕ್ಲಾಸ್ ತಗೊಂಡಿರ್ತಾರೆ. ನೀವೆಂಥವ್ರು ಅಂತ ನಾನು ಈ ಮನೆಯವ್ರ ಮುಂದೆ ಎಲ್ಲರ ಮುಂದೆನೂ ಕೂಡ ಹೇಳ್ತೀನಿ, ಇವಾಗ್ಲೇ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ jaidev ಅವರು ತುಂಬಾನೇ ದಿಗ್ಲು ಬೀಳ್ತಾರೆ. malli ಪ್ಲೀಸ್ malli, ಇದು ರಿಕ್ವೆಸ್ಟ್ ಅಂತ ಅನ್ಕೋ ಅಂತ ಕೈ ಹಿಡ್ಕೊಂಡು ಬೇಡ್ಕೊತಾ ಇರ್ತಾರೆ. ಆದ್ರೆ malli ಇಲ್ಲ, ನಾನು ಮಾತ್ರ ಬಿಡೋಕ್ಕಿಲ್ಲ, ಇವತ್ತು ಹೇಳೇ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ jaidev ಅವರು ಪ್ಲೀಸ್ malli ಪ್ಲೀಸ್ malli ಅಂತ ರಿಕ್ವೆಸ್ಟ್ ಮಾಡ್ಕೊತಾನೆ ಇರ್ತಾರೆ. ಆಗ malli ಜೈದೇವ್ನ ತಳ್ಳಿ ಹೋಗ್ತಾರೆ. ಆಗ jaidev ಅವರು ಎಲ್ಲಿ ಹೇಳ್ಬಿಡ್ತಾಳೋ ಅಂತ ಹಿಂದೆನೆ ಹೋಗ್ತಾರೆ. ಅಷ್ಟೊತ್ತಿಗೆ goutham ಕೂಡ ಬರ್ತಾರೆ. ಆಗ malli, ಬಾವಾ ನಾನ್ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ತಾರೆ. ಆಗ goutham ಅವರು ಸರಿ ಆಯ್ತು ಅಂತ ಹೇಳ್ತಾರೆ. malli ಮತ್ತೆ goutham ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆಗ jaidev ಅವರು malli ಹೇಳ್ಬಿಡ್ತಾಳ ಅಂತ ನಿಂತ್ಕೊಂಡು ನೋಡ್ತಾ ಇರ್ತಾರೆ.
ಆಗ malli, ಬಾವವ್ರೆ ನನಗೆ ಅಬೋಷನ್ ಆಯ್ತಲ್ಲ, ಅದು ಹೆಂಗೆ ಗೊತ್ತಾ ಅಂತ ಹೇಳೋದಕ್ಕೆ ಶುರು ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಗೌತಮ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಆಗ goutham ಅವರು ಮಾತಾಡ್ತಾ ಇರ್ತಾರೆ. malli ಅವರು ವಿಷಯನ ಹೇಳಬೇಕು ಅಂತ ಕಾಯ್ತಾ ಇರ್ತಾರೆ. ಅಷ್ಟೊತ್ತಿಗೆ jaidev ಕೂಡ, ನೋಡು malli, ತಾತ ಊರ್ ಕಡೆಯಿಂದ ವಿಡಿಯೋ ಕಾಲ್ ಮಾಡಿಸಿದ್ದಾರೆ ನೋಡು ಅಂತ ತೋರಿಸ್ತಾರೆ. ಆಗ malli ವಿಡಿಯೋ ಕಾಲಲ್ಲಿದ್ದಂಥ ತಾತನ್ನ ನೋಡಿ ಫುಲ್ ಶಾಕ್ ಆಗ್ತಾರೆ. ಯಾಕೆ ಅಂತಂದರೆ jaidev ತನ್ನ ತಾತನ್ನ ಒಂದು ರೂಮಲ್ಲಿ ಕೂಡಾಕ್ಸಿ ಹಗ್ಗದಲ್ಲಿ ಕಟ್ಟಾಕ್ಸ್ಬಿಟ್ಟಿರ್ತಾರೆ. ನೀನೇನಾದರೂ ಈ ವಿಷಯನ ಹೇಳಿದ್ರೆ ನಿಮ್ಮ ತಾತನ ಕತೆ ಅಷ್ಟೇ ಅಂತ ಸನ್ನೆ ಮಾಡಿ ಹೇಳ್ತಾರೆ. ಪಾಪ malli ತನ್ನ ತಾತನ್ಗೆ jaidev ಕೊಡ್ತಾರೋ ಹಿಂಸೆನ ನೋಡಿ malli ಅಳ್ತಾ ಇರ್ತಾರೆ. malli ಈ ವಿಷಯನ ಗೌತಮ್ಗೆ ಹೇಳ್ತಾರೋ ಏನ್ ಮಾಡ್ತಾರೋ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಒಟ್ನಲ್ಲಿ malli ಏನಾದರೂ ಹೇಳ್ದೆ ಇದ್ರೂ ಕೂಡ ಗೌತಮ್ಗೆ ಈ ವಿಷಯ ಗೊತ್ತಾಗುತ್ತೆ. ಅದು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಾಗಿತ್ತು ನಾಳೆಯ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.